ಹಾಯ್ ಎಲ್ಲರಿಗೂ ಆ್ಯಂಡ್ welcome back. ಇವತ್ತು ಒಂದು ವಿಶೇಷವಾದ ಪಾಯಸದ ರೆಸಿಪಿನ ನಾನು ನಿಮಗೆ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ಮಾಡಿರೋದು ಹಲಸಿನ ಬೀಜದಲ್ಲಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಮಾಡೋದು ಹೇಗೆ ನೋಡೋಣ. ನಾನಿಲ್ಲಿ ಒಂದು ಅಂದಾಜು ಹತ್ತರಿಂದ ಹದಿನೈದು ಹಲಸಿನ ಬೀಜಗಳನ್ನ ತೊಗೊಂಡಿದ್ದೀನಿ. ಇದನ್ನು ಈ ರೀತಿ ಒಂದು ಕಲ್ಲಲ್ಲಿ ಜಜ್ಜಿ ಹೊರಗಡೆ ಸಿಪ್ಪೆ ಏನಿರುತ್ತೆ ಅದನ್ನು ನಾವು ತೆಕ್ಕೊಳ್ಬೇಕಾಗತ್ತೆ. ನಾವಿಲ್ಲಿ ಹಲಸಿನ ಬೀಜ ಏನು ಬಳಸ್ತೀವಲ್ಲ ಅದು ಆದಷ್ಟು ಹಳೇದಾಗಿದ್ದರೆ ಒಳ್ಳೆಯದು. ಅಂದರೆ ಒಂದು ವಾರ ನೀವು ಇಟ್ಟು ಉಪಯೋಗ ಮಾಡೋದು ಒಳ್ಳೆಯದು. ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಸ್ವೀಟ್ ಟೇಸ್ಟ್ ಕೊಡುತ್ತೆ. ನೀವು ಫ್ರೆಶ್ ಹಲಸಿನ ಬೇಳೆನ ನೀವು ಯೂಸ್ ಮಾಡೋಂಗಿದ್ರೆ ಅದು ಒಂಥರ ಅಂಟು ಥರ ಬರುತ್ತೆ, ಆಮೇಲೆ ಅಷ್ಟು ರುಚಿ ಕೂಡ ಕೊಡೋದಿಲ್ಲ. ಈ ಸಿಪ್ಪೆಲ್ಲ ತೆಗೆದು ಸ್ವಲ್ಪ ನೀರು ಹಾಕಿ ನಾನು ಕುಕ್ಕರಲ್ಲಿ ಒಂದು ನಾಲ್ಕು ವಿಸಿಲ್ ಬೇಯಕ್ಕಿಡ್ತೀನಿ. ಇನ್ನು ಪಾಯಸಕ್ಕೆ ನಾನು ಕಾಯಿ ಹಾಲನ್ನ ತೊಗೊಂಡಿದ್ದೀನಿ. ಇದು ಫಸ್ಟ್ ಎಕ್ಸ್ಟ್ರಾಕ್ಟ್ ಕಾಯಿ ಹಾಲು, ಇದು ಸೆಕೆಂಡ್ ಎಕ್ಸ್ಟ್ರಾಕ್ಟ್ ಕಾಯಿ ಹಾಲಾಗಿರುತ್ತೆ. ಇದೆರಡು ಒಂದೊಂದು ಕಪ್ನ ನಾನು ತೊಗೊಂಡಿದ್ದೀನಿ. ಈಗ ಹಲಸಿನ ಬೇಳೆ ನಾವೇನು ಬೇಯಕ್ಕಿಟ್ಟಿದ್ವಲ್ಲ ಅದೆಲ್ಲ ಚೆನ್ನಾಗಿ ಬೆಂದಿದೆ. ಈ ಬೆಂದಿರುವ ಹಲಸಿನ ಬೇಳೆಗೆ ನಾ ಬೇಳೆನ ನಾವು ಈ ರೀತಿ ಅದರ ಮೇಲಿರುವ ಈ ಬ್ರೌನ್ ಲೇಯರ್ ಸಿಪ್ಪೆನ ನಾವು ತೆಕ್ಕೊಳ್ಬೇಕಾಗತ್ತೆ. ಇದನ್ನು ಹಾಗೆ ಕೂಡ ಉಪಯೋಗ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಪಾಯಸದ ಕಲರ್ ಅಷ್ಟು ಚೆನ್ನಾಗಿರೋದಿಲ್ಲ, ಸಿಪ್ಪೆ ನಿಮಗೆ ಅಲ್ಲಿ ಕಪ್ ಕಪ್ಪಾಗಿ ಕಾಣುತ್ತೆ. ಅದಕ್ಕೆ ಈ ರೀತಿ ಎಲ್ಲ ಸಿಪ್ಪೆ ತೆಗೆದು ನಾನು ಉಪಯೋಗ ಮಾಡ್ತಾಯಿದ್ದೀನಿ. ಇನ್ನು ಇದನ್ನು ನೀವು ಹಾಗೆ ಮ್ಯಾಶರಲ್ಲಿ ಮ್ಯಾಶ್ ಮಾಡ್ಕೊಳ್ಬೋದು, ಅಥವಾ ಮಿಕ್ಸಿನಲ್ಲಿ ಹಾಕಿ ಒಂದೆರಡು ಸುತ್ತು ತಿರುಗಿಸ್ಕೊಂಡ್ರೆ ಈ ರೀತಿ ತರ್ತರಿಯಾಗಿ ರುಬ್ಕೊಂಡ್ರೆ ಕೂಡ ನೀವು ಪಾಯಸಕ್ಕೆ ಬಳಸ್ಬೋದು. ಇನ್ನು ಇದರ ಬದಲು ನೀವು ಸಣ್ಣದಾಗಿ ಕಟ್ ಮಾಡಿ ಕೂಡ ಬಳಸ್ಬೋದು. ನಾನಿಲ್ಲಿ ಇದನ್ನು ರುಬ್ಬಿ ಪಾಯಸಕ್ಕೆ ಉಪಯೋಗ ಮಾಡ್ತಾಯಿದ್ದೀನಿ. ಇನ್ನು ಒಂದು ಪಾತ್ರೆಗೆ ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಗೂ ಮುಕ್ಕಾಲು ಕಪ್ಪಷ್ಟು ನೀರು ಹಾಕಿ ಇದನ್ನು ಕರಗಕ್ಕೆ ಇಡ್ತಾಯಿದ್ದೀನಿ. ಜಸ್ಟ್ ಕರಗಿದ್ರೆ ಸಾಕು, ಪಾಕ ಎಲ್ಲ ಏನು ಬರೋದು ಬೇಡ. ಬೆಲ್ಲ ಚೆನ್ನಾಗಿ ಕರಗಿದ ಮೇಲೆ ನಾನೇನು ಹಲಸಿನ ಬೀಜದ್ದು ಪೇಸ್ಟ್ ಅಥವಾ ಏನು ಬೇಯಿಸಿರೋದನ್ನು ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಂಟಾದರೂ ತೊಂದರೆ ಇಲ್ಲ, ಇದು ಬೇಯ್ತಾ ಬೇಯ್ತಾ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಹೊಂದ್ಕೊಳ್ಳುತ್ತೆ. ಆದಷ್ಟು ಚೆನ್ನಾಗಿ ಕಲಸಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಇದೊಂದು ಕುದಿ ಬಂದರೆ ಸಾಕು. ಈಗ ಒಂದು ಕುದಿ ಬರ್ತಾ ಇದ್ದಂಗೆ ನಾನು ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಗೂ ಸೆಕೆಂಡ್ ಎಕ್ಸ್ಟ್ರಾಕ್ಟ್ ಕಾಯಿ ಹಾಲು ಏನಿತ್ತು, ತೆಳ್ಳಗಿನ ಕಾಯಿ ಹಾಲು, ಅದನ್ನು ನಾನು ಹಾಕಿ ಇದನ್ನು ಇನ್ನೂ ಒಂದು ಸತಿ ಒಂದು ಕುದಿ ಬರೋದಕ್ಕೆ ಬಿಡ್ತೀನಿ. ಈ ರೀತಿ ಚೆನ್ನಾಗಿ ಕುದಿ ಬರ್ತಾ ಇದ್ದಂಗೆ ನಿಮಗೆ ಗೊತ್ತಾಗುತ್ತೆ ಪಾಯಸದ ಕನ್ಸಿಸ್ಟೆನ್ಸಿ ತಿಕ್ಕಾಗ್ತಾ ಬರುತ್ತೆ. ನೀವು ಕುದಿ ಬರ್ತಾ ಇರುವಷ್ಟು ತಿಕ್ಕಾಗುತ್ತೆ. ಇನ್ನು ಇದಕ್ಕೆ ನಾನು ಫಸ್ಟ್ ಎಕ್ಸ್ಟ್ರಾಕ್ಟ್ ಕೋಕೋನಟ್ ಮಿಲ್ಕ್ ಏನಿತ್ತು ಅಂದರೆ ಮಂದವಾದ ಕಾಯಿ ಹಾಲು, ಅದನ್ನು ಹಾಕ್ಕೊಂಡು ಫ್ಲೇವರ್ಗೆ ಬೇಕಾಗುವಷ್ಟು ನಾನು ಏಲಕ್ಕಿ ಪುಡಿನ ಕೂಡ ಹಾಕ್ಕೊಂಡಿದ್ದೀನಿ. ಇದರ ಬದಲು ನೀವು ಕೇಸರಿ ದಳ ಅಥವಾ ವೆನಿಲಾ ಎಕ್ಸ್ಟ್ರಾಕ್ಟ್ನ ಬೇಕಾದ್ರೂ ಹಾಕ್ಕೊಳ್ಬೋದು. ಇನ್ನು ಲಾಸ್ಟಲ್ಲಿ ನಾನು ತುಪ್ಪದಲ್ಲಿ ಕೊಬ್ಬರಿನ ಚೆನ್ನಾಗಿ ಫ್ರೈ ಮಾಡಿ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇದರ ಬದಲು ನೀವು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇದನ್ನು ಕೂಡ ಬಳಸ್ಬೋದು. ಈ ಹಲಸಿನ ಬೇಳೆಯಲ್ಲಿ ಹೇರಳವಾಗಿ ವಿಟಮಿನ್ ಹಾಗೂ ಪ್ರೋಟೀನ್ ಅಂಶ ಇರೋದರಿಂದ ಆರೋಗ್ಯ ದೃಷ್ಟಿಯಲ್ಲಿ ಕೂಡ ನೀವು ಹಲಸಿನ ಬೇಳೆ ಉಪಯೋಗ ಮಾಡೋದು ತುಂಬಾ ಒಳ್ಳೆಯದು. ನಾನಿಲ್ಲಿ ಹಲಸಿನ ಬೇಳೆಯ ಪಾಯಸದ ರೆಸಿಪಿನ ತೋರಿಸಿದ್ದೀನಿ. ಇನ್ನೂ ಹಲವಾರು ಹಲಸಿನ ಬೇಳೆ ಉಪಯೋಗಿಸಿ ಮಾಡುವಂಥ ರೆಸಿಪಿಗಳನ್ನ ಮೊದಲೇ ಶೇರ್ ಮಾಡಿದ್ದೀನಿ, ನೀವು ಕೂಡ ಚೆಕ್ ಮಾಡ್ಬೋದು. ಮುಂದಿನ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Stay tune, stay connected. Thank you for watching.